Bro, Max ಒಂದು ಖುಷಿ ಏನಂದರೆ, ನಾನೊಬ್ಬ ಸುದೀಪಣ್ಣನ ಅಭಿಮಾನಿಯಾಗೆ ಖುಷಿ ಅಂದರೆ, 2 ವರ್ಷ ಬಂದಿಲ್ಲ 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 ಅಂತ ಹೇಳ್ಬಿಟ್ಟು ತುಂಬ ಮಂದಿ ರೇಕ್ಸ್, ಅದಕ್ಕೆಲ್ಲ ಪಕ್ಕ ಉತ್ತರ ಕೊಟ್ಟಿದ್ದೀವಿ ಅನ್ನೋದು ತುಂಬ ಹೆಮ್ಮೆಯಿಂದ ಹೇಳ್ತೀನಿ. ಖುಷಿಯಾಗಿದೆ ಏನಂದರೆ, ಇವತ್ತಿನ ಕಾಲಘಟ್ಟ ಫ್ಯಾನ್ ಇಂಡಿಯಾ ಅಂದ ತಕ್ಷಣವೇ ಎಷ್ಟೋ ಕೋಟಿ, 1000 ಕೋಟಿ ಆಯಿತು. ಆಮೇಲೆ ಒಂದು ಟಿಕೆಟಿಗೆ 1000 2000 ಕೊಟ್ಬಿಟ್ಟು 10 ದಿನದಲ್ಲಿ 1000 ಕೋಟಿ, ಅದು ಬೇಡ. ನಮ್ಮ ಫಿಲಮ್ ಹೆಂಗಿದೆ ಅಂತಂದರೆ, ನಾನು ಬೇರೆ ಏನು ಹೇಳಲ್ಲ, ನಮ್ಗೆ ಖುಷಿಯಾಗ ನಾವು ವೀರಮದಕರಿ ಅಂತ ಸಿನಿಮಾ ಬಂದಿತ್ತು ನಾವು ಕಾಲೇಜ್ ಟೈಮಲ್ಲಿ, ಅದನ್ನೆಲ್ಲ ಮರುಕಳಿಸ್ದಂಗಿದೆ ಮ್ಯಾಕ್ಸ್. ಒಬ್ಬ ಸ್ಟೋರಿನ ಅಂದರೆ ಈ ಥರನೂ ಬರಿಬೋದು ಅನ್ನೋದನ್ನ, ಒಂದು ದಿನ ಸ್ಟೋರಿನ ಇಷ್ಟೊಂದು ಸ್ಪೀಡಪ್ ಆಗಿ ಕೊಡ್ಬೋದು ಅಂತ ಸುದೀಪ್ ಸರ್ ಸಿಕ್ಕಾಪಟ್ಟೆ ತೋರಿಸ್ಕೊಬಿಟ್ರು. ಕ್ಯಾಮ್ರಾ, ಆಮೇಲೆ ಲೆನ್ಸು.
ಹೊಸ ಹೊಸ ನಿರ್ದೇಶಕರು, ತಮಿಳಿಂದ ಬಂದಿರೋರು, ಎಷ್ಟು ಮಾರ್ಕ್ಸ್ ಕೊಡ್ತೀರಿ?
ಹಾಂ ಹಾಂ ಸರ್, ನಿಜ ಹೇಳ್ತೀನಿ, ಅವ್ರಿಗೆ 100ಗೆ 100 ಕೊಟ್ಬಿಡ್ತೀನಿ ಸರ್. ಏನಕ್ಕಂತಂದರೆ ನನಗೆ ತುಂಬ ಡೌಟ್ ಇದ್ದಿದ್ದೆ ಅದಕ್ಕೋಸ್ಕರ. ಅವ್ರು ಕನ್ನಡದವರಲ್ಲ ಫಸ್ಟ್ ಆಫ್ ಆಲು, ಹೆಂಗೆ ತೆಗ್ದಿರ್ತಾರೋ ಸುದೀಪ್ ಸರ್ದು, ಅವ್ರಿಗೆ ಏನು ಗೊತ್ತಿದೆಯೋ, ಹೆಂಗೆ ಮಾಡಿರ್ಬಾರ್ದು, ತುಂಬ ಡೌಟ್ ಇತ್ತು.
ಸುಮಾರು 2.5 ವರ್ಷದಿಂದ ಸಿನಿಮಾ ಬಂದಿರಲಿಲ್ಲ, ಇವಾಗ ಅದು ಪೈಸಾ ವಸೂಲ್ ಮೂವಿನಾ?
ಹಾಂ, ಖಂಡಿತವಾಗ್ಲೂ ಪೈಸಾ ವಸೂಲ್ ಸರ್. ಪೈಸಾ ವಸೂಲ್ ಅನ್ನೋದಕ್ಕಿಂತಲೂ ಈ ಸಿನಿಮಾನ ಒಂದ್ಸಲ ನೋಡಿದ್ರೆ ನೀವು ನಿಮ್ಮ ಫ್ರೆಂಡ್ಸ್ನ ಕರ್ಕೊಂಬರ್ತೀರಾ, ನಿಮ್ಮ ಫ್ಯಾಮಿಲಿನ ಕರ್ಕೊಂಬರ್ತೀರಾ. ಆಮೇಲೆ ಪೊಲೀಸ್ ಅವ್ರಿಗೆ ಇದೊಂದು ಬೋನಸ್ ಅಂತ ಅನ್ಕೋಬೋದು. ಏನಕ್ಕಂದ್ರೆ ಒಬ್ಬ ಪೊಲೀಸು ನಮ್ಮ ಎಲ್ಲರಿಗೋಸ್ಕರ ಇರೋದು ಪೊಲೀಸು.
ಒಂದೇ ರಾತ್ರಿ ನಡೆಯೋ ಸ್ಟೋರಿ ಅಲ್ವಾ?
ಹೌದು, ಅಲ್ಲ ಅದನ್ನೇ ಹೇಳ್ತಾ ಇದ್ದೀನಿ.
ಎಷ್ಟು ಕಿಕ್ ಕೊಡುತ್ತೆ ಇಡೀ ಸಿನಿಮಾದಲ್ಲಿ?
ಒಬ್ಬ ಪೊಲೀಸು ಅವ್ನು ನಮಗೋಸ್ಕರ ಅವ್ನು ಪೊಲೀಸ್ ಕೆಲಸ ಮಾಡ್ತಾನೆ. ಅದೇ ಪೊಲೀಸ್ಗೇನೋ ಪೊಲೀಸ್ ಪ್ರಾಬ್ಲಮ್ ಆಗಿದಾಗ ಅವ್ನು ಏನೆಲ್ಲ ಮಾಡ್ಬೋದು ಅಂತ ಒಂದು ರಾತ್ರಿಯಲ್ಲಿ ತೋರಿಸಿರೋ ಒಂದು ಸಿನಿಮಾ ಇದು. ಅಂದರೆ ನಿಮ್ಗೆ ಎಷ್ಟು ಸ್ಪೀಡಪ್ ಆಗ್ತಾ ಹೋಗುತ್ತೆ ಅಂತಂದರೆ, ಹೌದಾ ಅಂತ ಇಷ್ಟು ಬೇಗ ಮುಗೀತಾ ಅನಿಸುತ್ತೆ. ಆಮೇಲೆ ತುಂಬ ಮಂದಿ ಹೇಳ್ಬೋದು, ಏನಪ್ಪ ಬರೀ ಫೈಟಿಂಗ್ ಇದೆ. ಇವತ್ತಿನ ದಿನ ನಿಮಗೆ ರಿವಾಲ್ವರ್ ತೆಗ್ದು ಡಬ ಡಬ ಮಾಡೋದಕ್ಕಿಂತಲೂ ಒಂದು ರಿಯಾಲಿಸ್ಟಿಕ್ನ ಇಷ್ಟೊಂದು ನೀಟಾಗಿ ತೋರಿಸೋದು ಎಷ್ಟೋ ಉತ್ತಮ ಆಗಿದೆ. ಅದರಲ್ಲಿ ಡೈರೆಕ್ಟರ್ಗೆ 100ಕ್ಕೆ 100% ಕೊಡ್ತೀನಿ.
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಎಲ್ಲ ಹೆಂಗ್ ವರ್ಕ್ ಆಗಿದೆ?
ಆಮೇಲೆ ಬ್ರೋ, BGM ಹೆಂಗಿದೆ ಅಂತಂದರೆ ಬ್ರೋ, ನೀವು ಕುತ್ಕೊಂಡಿರ್ತೀರಾ ಒಂದೊಂದು ಸೀನ್ನು. ಆಮೇಲೆ ಇದು ನನಗೆ ಆ ಮೇಡಮ್ ಆ್ಯಕ್ಟಿಂಗು, ಅಂದರೆ ಒಬ್ಬ ಸುದೀಪ್ ಸರ್ ಅಂತ ಒಬ್ಬ ಮೇಲುನಟ ಆ್ಯಕ್ಟರು ಒಂದು ಮೇಡಮ್ ಕ್ಯಾರೆಕ್ಟರ್ನೂ ಐ ಮಾಡ್ಬೋದು, ಶೈ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಅಂದರೆ ಎಲ್ಲರಿಗೂ ಇವರು ಸುದೀಪ್ ಸರ್ ಒಬ್ಬರೇ ಇಲ್ಲಿ ಹೀರೋ ಆಗಿ ಕಂಡಿಲ್ಲ. ಈ ಕ್ಯಾರೆಕ್ಟರ್ ಯಾರ್ಯಾರು ಮಾಡಿದ್ದಾರೆ ಹೊಸೊಬ್ರಿಗೂ, ಅಂದರೆ ಇನ್ನೂ ವಿಲನ್ಗೆ ಇನ್ನೊಂದು ನನಗೊಂದು ಅಂದರೆ ಚೆನ್ನಾಗಿ ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ, ಇನ್ನೊಂದು ಸ್ವಲ್ಪ ಇವತ್ತಿನ ಒಂದು ಜನ್ರೇಷನ್ಗೆ ಒಳ್ಳೆ ಇನ್ನೊಂದು ಹೆಸರಿರುವ ಒಂದು ವಿಲನ್ನ ತರಿಸ್ಬೋದಿಂತು.
ಈಗ ಮೊನ್ನೆ UI cinema ರಿಲೀಸ್ ಆಯ್ತಲ್ವಾ, ಅದು ನೋಡಿದ್ರಲ್ವಾ ನೀವು?
ಹಾಂ ಹಾಂ, ಖಂಡಿತ ನೋಡಿದ್ದೀನಿ.
ಈಗ ಮ್ಯಾಕ್ಸ್ ನೋಡಿದೀರಾ?
ಹಾಂ
ಎರಡು ಸಿನಿಮಾಗಳು ನೋಡಿ ಯಾವ್ದು ಬೆಸ್ಟ್ ಅನ್ನಿಸ್ತೆ ನಿಮಗೆ?
ಸರ್, UI ಅನ್ನೋದು ಒಂದು ನಮ್ಮ ಕಲಿಕೆಯ ಒಂದು ಬುಕ್ಕು ಸರ್. UI ಅನ್ನೋದು ನಮ್ಮ ಒಂದು ಬುಕ್ಕು ಕೊಡ್ತಾರೆ, ನೀನು ಓದು ಓದದೇ ಇರು, ನಿನ್ಗೆ ಬಿಟ್ಟಿರೋದು. ನೀನು ಓದ್ಬಿಟ್ಟು ಜ್ಞಾನಿ ಆಗ್ತೀಯೋ ಓದದೇ ಇರ್ತೀಯೋ ಅದು ನಿನಗೆ ಬಿಟ್ಟಿರೋ, ಅದು UI. ಇದು ಬಂದ್ಬಿಟ್ಟು ಅಂದರೆ ದಿನ ನಡೆಯೋ ಒಂದು ಪಾಠ. ಇದರಲ್ಲಿ ನೀನು ಏನು ತಗೋತೀಯ ಏನು ತಗೊಳ್ಳಲ್ಲ, ಎರಡೂ ಬೇರೆ ಬೇರೆ ಸರ್. ಆದರೆ ಎರಡು ಕನ್ನಡ ಸಿನಿಮಾ, ಎರಡೂ ವಿನ್ ಆಗಬೇಕು. ನಾ ಏನಕ್ಕೆ ಹೇಳ್ತಾ ಇದ್ದೀನಿ, ಅದೊಂದು ಬುಕ್ಕು ಅಂತಲ್ಲ, ಅಂದರೆ ಬುಕ್ಕನ್ನು ನೀನು ಎಷ್ಟು ಮಂದಿ ಓದ್ತಾರ ಇಲ್ವೋ ಗೊತ್ತಿಲ್ಲ, ಆದರೆ ಕೆಲವೊಂದು ನಿನಗೆ ದಿನಾಲು ಒಂದು ನಡೆಯುವ ಒಂದು ದಿನಾಚರಿ, ಆ ದಿನಾಚರಿನ ನೀನು ಎಷ್ಟು ತಗೋತೀಯ ಎಷ್ಟು ತಗೊಳ್ಳಲ್ಲ ಅನ್ನೋದು ನಿನ್ನ ಮೇಲೆ ಡಿಪೆಂಡು.
Yes sir,
ಬುಕ್ಕನ್ನು ಎಷ್ಟು ಓದ್ತೀಯ ಓದಲ್ಲ ಅನ್ನೋದು ನಿನ್ನ ಮೇಲೆ depend.
thank you, thank you sir, thank you very much.
Thank you, thank you very.